Uplus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಪಿಕಪ್ ವಾಹನದಲ್ಲಿ ಹಿಂಸಾತ್ಮಕವಾಗಿ ದನಗಳ ಸಾಗಾಟ ಪ್ರಕರಣ. ಮೂಡಬಿದ್ರೆಯಿಂದ ಕೈಕಂಬದತ್ತ ಸಾಗಿಸ್ತಾ ಇದ್ದ ಖದೀಮರು. ಸೂರಲ್ಪಾಡಿ ಮಸೀದಿಯ ಬಳಿ ತಡೆದ ಬಜರಂಗದಳದ ಕಾರ್ಯಕರ್ತರು. ವಾಹನ ತಡೆದು ಬಜ್ಪೆ ಪೊಲೀಸರಿಗೆ ಒಪ್ಪಿಸಿದಂತಹ ಕಾರ್ಯಕರ್ತರು. ಬಜರಂಗದಳದ ಕಾರ್ಯಕರ್ತರ ಚೇಸಿಂಗ್ ವಿಡಿಯೋ ಈಗ ಫುಲ್ಲು ವೈರಲ್ ಆಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಶುಕ್ರವಾರದಂದು ನಡೆದಿರುವಂತಹ ಘಟನೆ ಇದು. ಪಿಕಪ್ ವಾಹನದಲ್ಲಿ ಹಿಂಸಾತ್ಮಕವಾಗಿ ದನಗಳನ್ನ ಮೂಡಬಿದ್ರೆಯಿಂದ ಕೈಕಂಬದತ್ತ ಖದೀಮರು ಸಾಗಿಸ್ತಾ ಇದ್ರು. ಈ ಸಂದರ್ಭ ಸೂರಲ್ಪಾಡಿ ಮಸೀದಿಯ ಬಳಿ ತಡೆದಂತಹ ಬಜರಂಗದಳದ ಕಾರ್ಯಕರ್ತರು ವಾಹನವನ್ನು ತಡೆದು ಬಜಪೆ ಪೊಲೀಸರಿಗೆ ಒಪ್ಪಿಸುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಸದ್ಯ ಈ ಗೋಕಳರನ್ನ ಏನು ಚೇಸ್ ಮಾಡಿದ್ದಾರೆ ಬಜರಂಗದಳದ ಕಾರ್ಯಕರ್ತರು, ಈ ಒಂದು ಕುರಿತಾದಂತಹ ವಿಡಿಯೋ ಒಂದು ಬಹಳಷ್ಟು ವೈರಲ್ ಆಗ್ತಾ ಇದೆ. ಅಂಡ್ ಯಾವ ರೀತಿ ಅಂದ್ರೆ ದನಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, ಪೊಲೀಸರಿಗೆ ಒಪ್ಪಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಇದೆ. ಅಂಡ್ ಎಲ್ಲಾ ಕಡೆಗಳಲ್ಲೂ ಕೂಡ ಈ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ನಮ್ಮ ಮಂಗಳೂರಿನಲ್ಲಿ, ಯಾಕಂತ ಹೇಳಿದ್ರೆ ಉಡುಪಿ ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಜೊತೆಗೆ ಮಂಗಳೂರು, ಈಗ ಕೈಕಂಬ, ಮಂಗಳೂರಿನ ಕೈಕಂಬದಲ್ಲಿ ನಡೆದಿರುವಂಥ ಪ್ರಕರಣ ಇದು. ಅಂದ್ರೆ ಎಷ್ಟೇ ಒಂದು ಕಟ್ಟುನಿಟ್ಟಿನ ಕ್ರಮಗಳು ಇದ್ರೂ ಕೂಡ ಗೋಕಳರು ಮತ್ತೆ ಮತ್ತೆ ತಮ್ಮ ಕೃತ್ಯವನ್ನ ಮುಂದುವರಿಸ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರ ಒಂದು ಧೈರ್ಯ ಅಂತ ಹೇಳ್ತಾವಲ್ಲ, ಅದಕ್ಕೆ ನಾವು ಮೆಚ್ಚಲೇಬೇಕು. ಯಾಕಂತ ಹೇಳಿದ್ರೆ ಅಕ್ರಮವಾಗಿ ಸಾಗಾಟ ಮಾಡೋದು ಬೇರೆ, ರಾಜಾರೋಷವಾಗಿ. ಆ ಸಂದರ್ಭ ಇನೋವಾದಲ್ಲಿ ಏನು ಬಜರಂಗದಳದ ಕಾರ್ಯಕರ್ತರು ಹೋಗಿ ಅದನ್ನ ಅಡ್ಡ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲೇ ಆ ಗೋಕಳ್ಳರು ಏನಿದ್ದಾರೆ ಆ ಜೀಪ್ ಪಿಕಪ್ ವಾಹನದಿಂದ ಇಳಿದು ಓಡಾಡುವಂಥ ದೃಶ್ಯಗಳನ್ನು ಕೂಡ ತಾವು ಗಮನಿಸ್ತೀರಿ. ಅಂದ್ರೆ ನೋಡಿ, ಅದು ಎಷ್ಟು ಹಿಂಸಾತ್ಮಕವಾಗಿ ಆ ದನಗಳನ್ನು ಸಾಗಾಟ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಜುವಲ್ಸ್ ಅನ್ನ ನೋಡ್ತಾ ಹೋಗಿ. ಅಂದ್ರೆ ಅತ್ಯಂತ ಹಿಂಸಾತ್ಮಕ ಅನ್ನುವಂಥದ್ದು, ಹಿಂಸಾತ್ಮಕ ರೀತಿಯಲ್ಲಿ ಸಾಗಾಟ ಮಾಡುವಂಥದ್ದು ಕೂಡ ಅದು ನಾರ್ಮಲ್ ಆಗಿ ಇಲ್ಲ, ಒಂದು ಹಿಂಸಾತ್ಮಕ ಕೈಕಾಲನ್ನು ಕಟ್ಟಿ ನೇತಾಡುವ ಹಾಗೆ ಮಾಡಿರುವಂಥದ್ದು.
ಈ ಸಂದರ್ಭ ಅಂದ್ರೆ ಬಜರಂಗದಳದ ಕಾರ್ಯಕರ್ತರಿಗೆ ಯಾವಾಗ ಮಾಹಿತಿ ಲಭ್ಯ ಆಗುತ್ತೋ ಆ ಸಂದರ್ಭದಲ್ಲಿ ಆ ವಾಹನವನ್ನು ವಶಕ್ಕೆ ಪಡೆಯುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಅದೇ ವಿಡಿಯೋವನ್ನು ತಾವುಗಳು ಗಮನಿಸ್ತಾ ಇದ್ರಿ ನೋಡಿ, ಯಾವ ರೀತಿ ಅದು ಚೇಸಿಂಗ್ ಮಾಡ್ತಾರೆ ಅಂತೇಳಿ. ಸೊ ಆ ದೃಶ್ಯವನ್ನ ಕರೆಕ್ಟಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಚೇಸಿಂಗ್ ಇತ್ತು ಅಂತೇಳಿ. ಎಸ್, ಶುಕ್ರವಾರ ಏನು ಅಂತ ಹೇಳಿದ್ರೆ 6 ಗಂಟೆಯ ವೇಳೆ ಬೆಳಗ್ಗೆ ಈ ಹಂಡೇಲು ಕಡೆಯಿಂದ ಎಡಪದವು ದಾರಿಯಾಗಿ ಅತಿ ವೇಗದಲ್ಲಿ ಪಿಕಪ್ ವಾಹನ ಬರ್ತಾ ಇರುತ್ತೆ. ಅಂದ್ರೆ ಇತರ ವಾಹನಗಳಿಗೆ ತಾಗಿಕೊಂಡೇ ಆ ವಾಹನ ಮುಂದಕ್ಕೆ ಹೋಗಿದೆ. ಈ ಸಂದರ್ಭ ಡೌಟ್ ಆಗಿದೆ ಅಲ್ಲಿದ್ದಂತಹ ಯುವಕರಿಗೆ. ತಕ್ಷಣವೇ ಪಿಕಪ್ ಒಳಗಡೆ ಏನೋ ಇರುವ ಬಗ್ಗೆ ಅವರಿಗೆ ಮಾಹಿತಿ ಲಭ್ಯ ಆಗಿದೆ. ಈ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಯುವಕರು ಬಜರಂಗದಳದ ಕಾರ್ಯಕರ್ತರಿಗೆ ವಿಚಾರವನ್ನ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆನಂತರ ಕೆಲವು ಕಾರ್ಯಕರ್ತರು ಬೆನ್ನಟ್ಟಿ ಬರ್ತಾರೆ. ಈ ಸಂದರ್ಭ ಅವರು ಮತ್ತೆ ಮುಂದುವರೆದುಕೊಂಡು ಹೋಗ್ತಾನೆ ಇರ್ತಾರೆ. ಅಂದ್ರೆ ಹಂಡೇಲು ರೂಟ್ನಲ್ಲಿ ಅವರು ಸ್ಪೀಡಾಗಿ ಹೋಗ್ತಾನೆ ಇರ್ತಾರೆ. ಅಂದ್ರೆ ಗಾಡಿಗಳಿಗೆ ಡ್ಯಾಶ್ ಹೊಡ್ಕೊಂಡು ಹೊಡ್ಕೊಂಡು ಅದು ಹೋಗ್ತಾನೆ ಇರುತ್ತೆ ಪಿಕಪ್ ವಾಹನ.
ಸೊ ಈ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಸೂರಲ್ಪಾಡಿ ಮಸೀದಿಯ ಬಳಿ ಬರುವಂತ ಸಂದರ್ಭ ಇನೋವಾ ಕಾರ್ನಲ್ಲಿ ಬಂದಂತಹ ಬಜರಂಗದಳದ ಕಾರ್ಯಕರ್ತರು ಆ ವಾಹನವನ್ನ ಅಡ್ಡ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ. ಸೊ ಅಡ್ಡ ಹಾಕಿದ ಸಂದರ್ಭ ಪಿಕಪ್ ವಾಹನವನ್ನ ಬಿಟ್ಟು ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾರೆ ಗೋಕಳ್ಳರು. ಅಂದ್ರೆ ಅವರಿಗೆ ಭಯ ಇತ್ತು, ಯಾರಾದ್ರೂ ನೋಡಿ ಬಿಡ್ತಾರೋ, ಯಾರಾದ್ರೂ ಅಟ್ಯಾಕ್ ಮಾಡ್ತಾರೋ ಅಂತ ಹೇಳಿ ಭಯ ಇತ್ತು. ಸೊ ಇದೇ ಭಯದಿಂದ ಏನು ಅಂತ ಹೇಳಿದ್ರೆ ಎರ್ರ ಬಿರಿ ವಾಹನವನ್ನ ಚಾಲನೆ ಮಾಡಿದ್ದಾರೆ. ಅವರ ಅನುಮಾನಾಸ್ಪದ ನಡವಳಿಕೆ ಅನ್ನುವಂಥದ್ದೇ ಈಗ ಗೋವುಗಳನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ನೋಡಿ ಅದು ಯಾವ ರೀತಿ ಕಟ್ಟಿ ಹಾಕಿದ್ದಾರೆ. ಒಂದು ಚೇಸಿಂಗ್ ವಿಡಿಯೋಗಳನ್ನ ತಾವು ಗಮನಿಸ್ತಾ ಇರುವಂಥದ್ದು, ಇನ್ನೊಂದು ಕಟ್ಟಿ ಹಾಕಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ರಿ. ಚಾರ್ಮಾಡಿಯಲ್ಲಿ ಈ ಹಿಂದೆ ಕೂಡ ನೋಡಿ, ಅಂದ್ರೆ ಅಕ್ರಮವಾಗಿ ಸಾಗಾಟ ಮಾಡ್ತಾ, ಅಂದ್ರೆ ಈ ದನಗಳನ್ನು ಸಾಗಾಟ ಮಾಡಿಕೊಂಡು ಅದರ ತ್ಯಾಜ್ಯಗಳನ್ನ ಬಿಸಾಕಿರುವಂಥದ್ದು ತಾವು ಗಮನಿಸ್ತಿದ್ದೀರಿ ಮೃತ್ಯುಂಜಯ ನದಿಗೆ. ಸೊ ಇಂತಹ ಪ್ರಕರಣಗಳು ಸಾಕಷ್ಟು ನಡೀತಾ ಇದೆ. ಮತ್ತೊಂದೇನು ಅಂತ ಹೇಳಿದ್ರೆ ನಾವು ಪ್ರಮುಖವಾಗಿ ಗಮನಿಸಬಹುದು ಯಾವ ರೀತಿ ಅಂತ ಹೇಳಿದ್ರೆ ನಾರ್ಮಲ್ ಚೇಸ್ ಖಂಡಿತ ಅಲ್ಲ. ಸೊ ಹಿಂದೆಯಿಂದ ಹೋಗುದು, ಅವ್ರ ಮುಂದಿಂದ ಹೋಗ್ತಿರೋದು, ಇವ್ರ ಹಿಂದಿಂದ ಇಲ್ಲ, ಅದು ಒಂದು ರೀತಿಯಲ್ಲಿ ಸಿನಿಮೆಯ ರೀತಿಯಲ್ಲಿ. ಸೊ ಹೇಗೆ ಒಂದು ಸಿನಿಮಾದಲ್ಲಿ ನಾವು ಹೇಗೆ ನೋಡ್ತೇವೆ, ಸೊ ಆ ರೀತಿಯ ಒಂದು ಚೇಸಿಂಗ್ ದೃಶ್ಯ ಅದು. ಆ್ಯಂಡ್ ಒಳ್ಳೆ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ಮೂಕ ಪ್ರಾಣಿಗಳನ್ನ ರಕ್ಷಣೆ ಮಾಡುವಂತಹದ್ದು ಅದು ನಿಜವಾಗ್ಲೂ ಹ್ಯಾಟ್ಸಮ್ ಅಂತ ಹೇಳಲೇಬೇಕು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಬಜರಂಗದಳದ ಕಾರ್ಯಕರ್ತರ ವೈಖರಿಯನ್ನ, ಅಂದ್ರೆ ಅಕ್ರಮವಾಗಿ ಸಾಗಾಟ ಮಾಡೋದು ಬೇರೆ, ಎರ್ರ ಬೇರೆ ಇತರ ವಾಹನಗಳಿಗೆ ಹೊಡೆಯೋದು ಬೇರೆ, ಹೋಗುವಂತ ಸ್ಟೈಲನ್ನ ನೋಡಿ. ಸೊ ಅವರು ಅಡ್ಡ ಹಾಕಿದಂಥ ಸಂದರ್ಭ ಇದೆಯಲ್ಲ, ಎದ್ನೋ ಬಿದ್ನೋ ಅಂತ ಹೇಳಿ ಓಡಿ ಬರುವಂಥದ್ದು ಈ ಗೋಕಳ್ಳರು ಯಾವ ರೀತಿ ಅಂದ್ರೆ ಅವರಿಗೆ ಭಯ ಇತ್ತು. ಸೊ ಅದೇ ಭಯದಿಂದ ಅವರು ಎರ್ರಾಬಿರಿ ವಾಹನವನ್ನು ಚಾಲನೆ ಮಾಡಿರುವಂಥದ್ದು. ಸೊ ಇದೇ ಈ ರೀತಿಯ ವರ್ತನೆ ಇದೆಯಲ್ಲ, ಅದು ಅಲ್ಲಿದ್ದಂಥ ಯುವಕರಿಗೆ ಗೊತ್ತಾಗುತ್ತೆ. ಅಂದ್ರೆ ಇವರು ವಾಹನಗಳಿಗೆ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಿದ್ದಾರೆ ನೋಡಿ, ಅದು ಗಮನಿಸ್ತಾ ಇದ್ದೀರಿ. ಸೊ ಅದೇ ದೃಶ್ಯ. ಅಂದ್ರೆ ಪಿಕಪ್ ಅನ್ನ ಬಿಟ್ಟು ಒಂದಿಬ್ರು ಆ ಕಡೆಯಿಂದ ಓಡುವಂಥದ್ದು ನೋಡಿ, ಅಲ್ಲೊಬ್ಬ ಓಡಿ ಬರ್ತಾ ಇರುವಂಥದ್ದು. ಸೊ ಇನ್ನೊಬ್ಬ ಇನ್ನೊಂದು ಕಡೆಯಿಂದ ಓಡಿ ಬರ್ತಾ ಇರುವಂಥದ್ದು. ಆ್ಯಂಡ್ ಅಲ್ಲಿ ಯಾರೋ ಒಬ್ರು ವ್ಯಕ್ತಿ ಅಂಗಡಿಯ ಬಾಗಿಲನ್ನು ತೆರಿಬೇಕು ಏನೋ ಅಂತ ಇದ್ದಾರೆ, ಅಂದ್ರೆ 6 ಗಂಟೆ ಆಗಿದೆ. ಸೊ ಅವರಿಗೂ ಏನು ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ. ಸೊ ಅಲ್ಲಿದ್ದಂತಹ ಹಿಂದೆ ಮುಂದಿದ್ದವನಿಗೂ ಕರೆಕ್ಟಾಗಿ ಅರ್ಥ ಆಗ್ತಿರ್ಲಿಲ್ಲ. ಸೊ ಅರ್ಥ ಆಗಿಲ್ಲ ಏನು ಅಂತೇಳಿ. ಸೊ ಮತ್ತೆ ವಿಚಾರಗಳೆಲ್ಲ ಗೊತ್ತಾಗಿರುವಂಥದ್ದು. ಸೊ ಒಂದು ರೀತಿ ನೋಡಿ, ಈ ಮನುಷ್ಯ ಯಾಕೆ ಮೃಗ ರೀತಿಯ ವರ್ತನೆ ಮಾಡ್ತಾರೆ ಇದನ್ನೇ ಗಮನಿಸ್ಬೋದಲ್ಲ. ಸೊ ಆ ದನಗಳನ್ನ ಆ ರೀತಿ ಕಟ್ಟಿ ಹಾಕಿ ಸಾಗಾಟ ಮಾಡೋದಕ್ಕಿಂತ ಅದೇ ಸ್ಥಿತಿಯಲ್ಲಿ ಅವರನ್ನು ಕೂಡ ಹಾಗೆ ಕಟ್ಟಿ ಸಾಗಾಟ ಮಾಡ್ಬೇಕು, ಅವಾಗ ಗೊತ್ತಾಗತ್ತೆ ಏನು ಅಂತೇಳಿ. ಈಗ ಆ ಪ್ರಾಣಿಗಳಿಗೂ ಜೀವ ಇದೆಯಲ್ಲ, ಆ ಗೋಳಿಗೂ ನೋವು ಅಂತ ಇದೆಯಲ್ಲ. ಇವರು ಕಳ್ಳತನದಲ್ಲಿ ಸಾಗಾಟ ಮಾಡೋದು ಬೇರೆ, ಹಿಂಸಾತ್ಮಕವಾಗಿ ಅದಕ್ಕೆ ನೋವನ್ನು ಉಂಟು ಮಾಡುವುದು. ಸೊ ಇದೆಲ್ಲ ಮಾಡ್ಕೊಂಡು ನೋಡಿ ಅದನ್ನು ಕಟ್ಟಿ ಹಾಕುವಂಥದ್ದು ಅಂತ ಹೇಳಿದ್ರೆ ಈ ಏನೋ ಒಂದು ತರಕಾರಿಗಳನ್ನ ನೇತು ಹಾಕ್ತಾರಲ್ಲ, ಆ ರೀತಿ ಹಾಕ್ತಾ ಹಾಕ್ತಾ ಇದ್ದಾರೆ.
ಅಂದ್ರೆ ಇವರಿಗೆ ಈ ಪ್ರಮುಖವಾಗಿ ಹೇಳುವಂಥದ್ದು, ಈ ವರದಿಯನ್ನು ಗಮನಿಸ್ತಾ ಇದ್ರೆ ಶಾಸಕರಾದಿಯಾಗಿ ಜನಪ್ರತಿನಿಧಿ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ಎಲ್ಲ ದೊಡ್ಡ ದೊಡ್ಡ ಸಚಿವರುಗಳು ಯಾಕೆ ಈ ರೀತಿಯ ಒಂದು ಕೃತ್ಯಗಳನ್ನ ಇಲ್ಲಿ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕೆ ಜಿಲ್ಲೆಯಲ್ಲಿ ಅಕ್ರಮ ಗೋಸಾಗಾಟ ನಡೀತಾ ಇದೆ? ಯಾರು ಇದಕ್ಕೆ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ? ಅದು ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಯಾರೇ ಆಗ್ಲಿ, ಯಾರು ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ? ಹಿಂದಿರುವಂತಹ ಮೇನ್ ಅಂದ್ರೆ ಬಹಳ ಮುಖ್ಯವಾದಂತಹ ಕೈ ಯಾರ್ದು ಅಂತೇಳಿ ಗೊತ್ತಾಗಿ ಅವರಿಗೆ ಕಠಿಣ ಶಿಕ್ಷೆ ಆಗುವಂತ ಕೆಲಸವನ್ನ ಮಾಡಬೇಕು. ಈಗ ಈ ಗೋವುಗಳನ್ನು ಸಾಗಾಟ ಮಾಡಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೆ ಪರವಾನಗಿ ಅಂತ ಬೇಕಾಗುತ್ತೆ. ಈಗ ಗೋಮಾಂಸವನ್ನೆಲ್ಲ ಸಾಗಾಟ ಮಾಡ್ತಾರೆ. ಸೊ ಅಂದ್ರೆ ಕೊನೆಗೆ ಏನು ಯೂಸ್ ಇಲ್ಲ ಅನ್ನುವಂಥ ಪ್ರಾಣಿಗಳನ್ನ ವಧ, ಅದೇ ಅದಕ್ಕೆ ಅಂತಾನೆ ಪರ್ಮಿಷನ್ ಇರುವಂತಹ ಗೋ ಸಾಕಣೆ ಇದೆ. ಅದಕ್ಕೆ ತಗೊಂಡು ಹೋಗಿ ಮುದ್ದಿಯಾದಂತಹ ಏನು ದನಗಳ ಇದನ್ನ ಮಾಡುವಂಥದ್ದು ಇದೆ, ಮಾಂಸಗಳನ್ನು ಸಾಗಾಟ ಮಾಡುವಂಥದ್ದು ಇದೆ. ಸೊ ಅದು ಬಿಟ್ಟು ಅದು ನೋಡಿ ಎಳೆಯ ಅಂದ್ರೆ ತುಂಬ ಇದು ಕೂಡ ಅಲ್ಲ, ಮಧ್ಯಮ ಇದು ಇರುವಂಥದ್ದು ದನಗಳು. ಸೊ ಅದನ್ನ ತಗೊಂಡು ಹೋಗಿ ಈ ರೀತಿ ಹಿಂಸಾತ್ಮಕವಾಗಿ ಸಾಗಾಟ ಮಾಡುವುದು, ಮತ್ತೆ ಅದನ್ನ ಮಾಂಸಗಳನ್ನಾಗಿ ಇದು ಮಾಡುವಂಥದ್ದು ಎಷ್ಟು ಕ್ರೂರತ್ವವಿರೋ ಮನಸ್ಸಲ್ಲಿ ತುಂಬಿರಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ, ಸೊ ಕೆಲವೊಂದು ಕಡೆಗಳಲ್ಲಿ ಕೆಲವೊಂದು ಪ್ರಕರಣಗಳನ್ನು ನಾವು ಕೇಳ್ತಾ ಇರ್ತೇವೆ, ಚೇಸಿಂಗ್ ಮಾಡಿದ್ರಂತೆ ಸಿನಿಮಾ ರೀತಿಯಂತೆ. ಆ್ಯಂಡ್ ಖಂಡಿತ ಈ ದೃಶ್ಯದಿಂದ ನಿಜವಾಗ್ಲೂ ಸಿನಿಮಾಕ್ಕಿಂತ ಮೀರಿದಂಥ ದೃಶ್ಯ ಇದು. ಆ್ಯಂಡ್ ಮೂಕ ಪ್ರಾಣಿಗಳ ರಕ್ಷಣೆ ಮಾಡಿದಂತಹ ಈ ಬಜರಂಗದಳದ ಕಾರ್ಯಕರ್ತರಿಗೆ ನಾವು ನಿಜವಾಗ್ಲೂ ಹ್ಯಾಟ್ಸಪ್ ಅನ್ನು ಹೇಳ್ತೇವೆ. ಯಾಕಂತ ಹೇಳಿದ್ರೆ ನಮ್ಮಗಳ ಹಾಗೆ ಅವುಗಳಿಗೂ ಜೀವ ಇದೆ. ಆ್ಯಂಡ್ ಎಷ್ಟೋ ಮಂದಿ ಆ ದನಗಳಿಂದನೇ ಬದುಕನ್ನು ಕಟ್ಟಿಕೊಂಡಂಥವರು, ಅವರ ದಿನ ಅಂದರೆ ಲೈಫ್ ಅನ್ನುವಂಥದ್ದು ಅದರಿಂದನೇ ನಡೆಯುವಂಥದ್ದು ತುಂಬ ಮಂದಿದ್ದು ಇದೆ. ಸೊ ಅಂತಹ ಎಷ್ಟೋ ಮೂಕ ಪ್ರಾಣಿಗಳನ್ನು ರಕ್ಷಣೆ ಮಾಡುವಂಥ ಕೆಲಸಗಳು ಆಗಿದೆ. ಆ್ಯಂಡ್ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಈ ಒಂದು ದೃಶ್ಯವನ್ನು. ಆದರೆ ಹಿಂಸಾತ್ಮಕವಾಗಿ ಸಾಗಾಟ ಮಾಡಿದಾರಲ್ಲ, ನಿಜವಾಗ್ಲೂ ಅವರನ್ನು ಹಾಗೆ ನೇತು ಹಾಕಬೇಕು ಅನ್ನುವಂತಹ ಒಂದು ಕೋಪ ಅನ್ನುವಂಥದ್ದು, ಆಕ್ರೋಶ ಅನ್ನುವಂಥದ್ದು ಉಕ್ಕಿ ಬರ್ತಾ ಇದೆ ಯಾರಿಗೂ ಕೂಡ. ಸೊ ಅಂದರೆ ತುಂಬ ಒಳ್ಳೆಯ ಮಂದಿ ಇದ್ದಾರೆ, ತುಂಬ ಒಳ್ಳೆಯ ಮಂದಿಯ ಮಧ್ಯದಲ್ಲಿ ಇಂಥವ್ರು ಇದ್ರೆ ಇದೆಯಲ್ಲ, ಅದು ಆಯಿತು, ಇಂಥ ಕತೆ ಮುಗ್ದೇ ಹೋಯಿತು ಇಂಥವ್ರು ಇದ್ರೆ. ಸೊ ಮತ್ತೊಂದು ಅಂತ ಹೇಳಿದ್ರೆ, ಈಗ
ಬೆಂದಿನ ಸನ್ನಿ ಅಲ್ಕಡ್ಲಿ.
ಎಸ್, ಈಗ ನಮ್ಮ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಗಳು ಸಂಪರ್ಕಕ್ಕೆ ಬಂದಿದ್ದಾರೆ. ಸ್ವಾಮೀಜಿಗಳೇ ನಮಸ್ತೆ. ಸ್ವಾಮೀಜಿಗಳೇ, ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ ಸ್ವಾಮೀಜಿಗಳೇ, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ. ಎಸ್, ತಾಂತ್ರಿಕ ಕಾರಣದಿಂದ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಮತ್ತೊಮ್ಮೆ ಅವರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನ ನಮ್ಮ uplus ವಾಹಿನಿ ಮಾಡುತ್ತೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಹಲವಾರು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ವಜ್ರದೇಹಿ ಸ್ವಾಮೀಜಿಗಳು ಈ ಘಟನೆಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಮಾತನಾಡಿದ್ರು. ಸ್ವಾಮೀಜಿಗಳೇ ನಮಸ್ತೆ. ಹಲೋ ಸ್ವಾಮೀಜಿಗಳೇ ನಮಸ್ತೆ.
ಹರಿ ಓಂ.
ತಮಗೆ ಗೊತ್ತಿರ್ಬೋದು ಕೈಕಂಬದ ಅಕ್ರಮ ದನ ಸಾಗಾಟವನ್ನ ಬಜರಂಗದಳದ ಕಾರ್ಯಕರ್ತರು ಭೇದಿಸಿರುವಂತದ್ದು.
ನಮಸ್ತೆ. ಹೌದು, ಸುರಲ್ಪಾಡಿ.
ಏನು ರಿಯಾಕ್ಟ್ ಮಾಡ್ತೀರಿ ಸ್ವಾಮೀಜಿಗಳೇ?
ಇದು ನೋಡಿ, ಸರ್ಕಾರದಿಂದ ಆಗದ ಕೆಲಸ ಅಥವಾ ಜಿಲ್ಲಾಡಳಿತದಿಂದ ಆಗದ ಕೆಲಸವನ್ನ ನಮ್ಮ ಬಜರಂಗ ದಳದ ಸ್ವಯಂ ಸೇವಕರು ಹಠದಿಂದ ಹಿಡಿದು ಆ ಕಾರ್ಯವನ್ನ ಯಶಸ್ಸು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅವರಿಗೆ ಮೊತ್ತ ಮೊದಲಾಗಿ uplus TVಯ ಮುಖಾಂತರ ನಾವು ಅಭಿನಂದನೆ ಸಲ್ಲಿಸ್ತೇವೆ.
ಖಂಡಿತ.
ಬಹಳ ಸಂತೋಷದ ವಿಷಯ. ಯಾಕೆ ನಿಮ್ಗೆ ಅದನ್ನ ವೀಕ್ಷಕ ಬಂಧುಗಳಿಗೆ ವಿವರಿಸ್ತಾ ಇದ್ದೇವೆ ಅಂತ ಕೇಳಿದ್ರೆ, ಈಗ ಪ್ರಸ್ತುತ ಮುಸ್ಲಿಮರ ಹಬ್ಬ ಬರ್ತಾ ಇದೆ.
ಹ್ಮ್ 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 ನಿಜ.
ಆ ಹಬ್ಬದ ಸಲುವಾಗಿ ಇದನ್ನ ಎತ್ತಾಕೊಂಡು ಹೋಗಿ ಯಾರ್ಯಾರ ಮನೆಯಿಂದ ಕಳ್ಳತನ ಮಾಡಿ ಅಥವಾ ಎಲ್ಲೋ ಗೋಶಾಲೆಯಿಂದ ಕಳ್ಳತನ ಮಾಡಿ ಅಂತ ಹಸುಗಳನ್ನ ಇವರು ಕೊಂಡೋಗಿ ಕೊಯ್ತಾರೆ.
ಹ್ಮ್ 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 ಹ್ಮ್
ನಿಜವಾಗಿ ಅವರ ಕುರಾನ್ ಪ್ರಕಾರ, ಅವರ ಗ್ರಂಥ ಪ್ರಕಾರ ಇದು ಹರಾಮ್ ಕೆಲಸ, ಹಲಾಲ್ ಅಲ್ಲ, ಇದು ಹರಾಮ್.
ಹ್ಮ್ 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 ಹ್ಮ್
ಈ ಹರಾಮ್ ಕೆಲಸವನ್ನ ಮಾಡಿ ಇವರು ಏನು ದೇವರನ್ನ ಅಥವಾ ಅಲ್ಲಾನನ್ನ ಒಪ್ಪಿಸಿಕೊಳ್ಳಿಕ್ಕೆ ಹೋಗ್ತಾರೆ, ನಮಗಂತ ಅರಿವಾಗೋದಿಲ್ಲ.
ಹ್ಮ್ ಹ್ಮ್
ಆದ್ರೆ ಸರ್ಕಾರ ಈ ಸಂದರ್ಭದಲ್ಲಿ ಕಟ್ಟುನಿಟ್ಟಿನ ಕಾಯ್ದೆಯನ್ನ, ಕಟ್ಟುನಿಟ್ಟಿನ ಕಾಯ್ದೆ ಇರುವಾಗ ಇದಕ್ಕೆ ಕಟ್ಟುನಿಟ್ಟಿನ ಕಠಿಣ ಕ್ರಮಗಳನ್ನ ನಿಯಮಿಸಬೇಕಿತ್ತು, ಜಿಲ್ಲಾಡಳಿತವನ್ನ ಎಚ್ಚರಿಸಬೇಕಿತ್ತು.
ಹ್ಮ್ ಹ್ಮ್
ಈ ಕೆಲಸ ಸರ್ಕಾರ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಜಿಲ್ಲಾಡಳಿತ ಏನ್ ಮಾಡ್ತದೆ, ಈಗ ಇಂಥ ಮಕ್ಕಳ ಮೇಲೆ ಬೇಕು ಬೇಕು ಅಂತಲೇ ಗುಂಡಾ ಕಾಯ್ದೆಯನ್ನ ಹಾಕ್ತಾರೆ.
ಹ್ಮ್
ಯಾವುದೇ ಕೇಸುಗಳಿಲ್ಲದಿದ್ರು, ಯಾವುದೇ ರೀತಿಯ ಕ್ರೈಮ್ ಇಲ್ಲದಿದ್ರು ಅಂತವರಿಗೂ ಗುಂಡಾ ಕೇಸ್ ಹಾಕಿರುವಂತಹ ಉದಾಹರಣೆಗಳಿದ್ದಾವೆ.
ಹ್ಮ್ ಹ್ಮ್
ಆದ್ರೆ ಇಂತಹ ಒಳ್ಳೆಯ ಕೆಲಸಗಳನ್ನ ಮಾಡಿದಾಗ ಜಿಲ್ಲಾಡಳಿತ ಆ ಸಂಘಟನೆಯನ್ನಾಗ್ಲಿ ಅಥವಾ ಆ ಸಂಘಟನೆಯ ಹುಡುಗರನ್ನಾಗ್ಲಿ ಪ್ರಶಂಸಿಸಿದ ಯಾವುದೇ ಕಾರ್ಯಕ್ರಮಗಳು ಕಾಣುವುದಿಲ್ಲ ನಮ್ಗೆ.
ಹ್ಮ್ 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 ಹ್ಮ್
ನಾವು ಏನನ್ನ ಹೇಳಲಿಕ್ಕೆ ಹೊರಟಿದ್ದೇವೆ ಅಂತಂದ್ರೆ, ಮೊತ್ತ ಮೊದಲಾಗಿ ಜಿಲ್ಲಾಡಳಿತ ಮತ್ತೆ ಸರ್ಕಾರ ಈ ಗೋರಕ್ಷಕ ಬಂಧುಗಳ ಮೇಲೆ ಅತಿಯಾಗಿ ಹಾಕುವಂತಹ ಕೇಸುಗಳನ್ನ ತೆಗೆದು ಹಾಕ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಓಕೆ. ಹ್ಮ್ ಹ್ಮ್ ಎಸ್.
ಅದು ಯಾರೋ PFIನವರದ್ದು ಅಥವಾ ಬೇರೆ ಯಾರ್ದು ಗೂಂಡಾಗಳದ್ದು ಕೇಸನ್ನ ತೆಗೆದು ಹಾಕಿ ಅವರನ್ನ ಪ್ರಶಂಸಿಸ್ತಾರೆ. ಇಂತಹ ಕೆಟ್ಟ ಕೆಲಸಗಳನ್ನ ಮಾಡುವುದರ ಬದಲು ಇಂತಹ ಒಳ್ಳೆ ಕೆಲಸ ಮಾಡಿದ ಕಾರ್ಯಕರ್ತರನ್ನು ಗುರುತಿಸಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ.
ಹ್ಮ್ ಹ್ಮ್ ಎಸ್, ತಾವು ಗಮನಿಸಿದಿರಿ ಅಂದ್ಕೊಳ್ತೇನೆ ಸರ್. ಆ ವಿಡಿಯೋವನ್ನ ನೋಡಿದ್ರೆ ನಿಜವಾಗ್ಲೂ ಸಿನಿಮಾಕ್ಕಿಂತ ಸಿನಿಮಾವನ್ನ ಮೀರಿಸುವಂತ ದೃಶ್ಯ ಅದು.
ನಾವು ಅದನ್ನ ಕಂಡಾಗ ನಮ್ಗೆ ಅತ್ಯದ್ಭುತ ಅಂತ ಅನ್ನಿಸಿತು.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿ, ಇಂತಹ ಸನ್ನಿವೇಶಗಳಲ್ಲಿ ಈ ಗೋವನ್ನ ಗಾಡಿಯಲ್ಲಿ ತುಂಬಿಕೊಂಡು ಹೋಗ್ತಕ್ಕಂಥ ಕಟುಕರು ಏನ್ ಮಾಡ್ತಾರೆ ಅಂತಂದ್ರೆ, ಎದುರು ಗಾಡಿ ಸಿಕ್ಕಿದ್ರೆ ಗಾಡಿಗೆ ಹೊಡೆಯುತ್ತಾರೆ, ಆಮೇಲೆ ಪ್ರಾಣಾಪಾಯಕ್ಕೂ ಅದು ಕಾರಣವಾಗ್ತದೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಸನ್ನಿವೇಶದಲ್ಲಿ ಇನೋವಾ ಕಾರು ಚೇಸ್ ಮಾಡಿದ ರೀತಿಯನ್ನ ನೋಡಿದಾಗ ಅದು ಹತ್ತಿರ ಹತ್ತಿರ ಬರ್ತದೆ, ಏನು ಗಾಡಿ ಪಲ್ಟಿ ಆಯಿತು ಅಂತ ನಮ್ಮ ಭಾವನೆಗೆ ಬರ್ತದೆ.
ಹ್ಮ್ ಹ್ಮ್ ಹೌದು ಹೌದು.
ಆದ್ರೆ ಪುಣ್ಯಕ್ಕೆ ಗಾಡಿ ಏನು ಆಗಿರ್ಲಿಲ್ಲ, ಮತ್ತೆ ಯಾವುದೇ ರೀತಿಯ ಅನಾಹುತಗಳು ನಡೆದಿರ್ಲಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಎಲ್ಲಿವರೆಗೆ ಅಂದ್ರೆ ಪೊಲೀಸರು ಕೇಸ್ ಹಾಕಬೇಕಾದ್ರೂ ಮೀನಾಮೇಷ ಎಣಿಸ್ತಾರೆ.
ಹೌದು ಹೌದು.
ಅಂತಂದ್ರೆ ಮೇಲಿಂದ ಏನ್ ನಮ್ಗೆ ಸೂಚನೆ ಬರುತ್ತೆ ಅಥವಾ ಯಾವ ರೀತಿ ಅದನ್ನು ನಿರ್ವಹಿಸಬೇಕನ್ನುವ ಆದೇಶ ಬರುತ್ತೆ ಅನ್ನುವ ವಿಷಯದ ಬಗ್ಗೆ ಅವರು ಹೆಚ್ಚು ತಲೆ ಕೆಡಿಸಿಕೊಂಡಿರ್ತಾರೆ.
ಹ್ಮ್ ಹ್ಮ್ ನಿಜ.
ಒಳ್ಳೆ ಅಧಿಕಾರಿಗೂ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಈ ಜಿಲ್ಲಾಡಳಿತ ಮತ್ತೆ ಈ ಸರ್ಕಾರ ಬಿಡಲ್ಲ.
ಹ್ಮ್ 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 ಹ್ಮ್
ಹಾಗಿರುವುದರಿಂದ ಆ ಕೇಸ್ ಮಾಡಿರುವಂತಹ ಒಂದು ಕಾರ್ಯವನ್ನ ನಾವು ಪ್ರಶಂಸಿಸಬೇಕು.
ಹ್ಮ್ ಹ್ಮ್
ನಾವದನ್ನ ನಮ್ಮ ಸ್ಟೇಟಸ್ ಅಲ್ಲಿ ಬರೆದಿದ್ದೇವೆ.
ಹೌದು.
ಅಂದ್ರೆ ಮರಣದ ಭಯವಿಲ್ಲದೆ ಈ ರೀತಿಯ ಹೋರಾಟ ಮಾಡಬೇಕಾದ್ರೆ, ಇಂತಹ ಸನ್ನಿವೇಶಗಳಿಗೆ ಎದೆ ಕೊಟ್ಟು ನಡೆಯಬೇಕಾದ್ರೆ ಆ ಕಾರ್ಯಕರ್ತರ ಭಾವನೆ, ಆ ಗೋವಿನ ಮೇಲಿರುವಂತ ಅವರ ಭಕ್ತಿ ಅದು ಎಷ್ಟಿರಬೇಕು ಅಂತ ನಾವು ಪ್ರಶಂಸಿಸಬೇಕು ಅಂತ.
ನಿಜ. ಹ್ಮ್ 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 ನಿಜ ನಿಜ ನಿಜ. ಯಾಕಂತ ಹೇಳಿದ್ರೆ ಹೌದು ಹೌದು.
ಅದು ಆ ಭಕ್ತಿ ಇಲ್ಲದಿದ್ರೆ ಇಂಥ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ.
ಹ್ಮ್ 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 ಖಂಡಿತ ಸ್ವಾಮೀಜಿಗಳೇ. ಯಾಕಂತ ಹೇಳಿದ್ರೆ ಈಗ ಕೆಲವೊಂದು ಪ್ರಕರಣಗಳು ಏನಾಗುತ್ತೆ ಅಂತ ಹೇಳಿದ್ರೆ, ಇವರು ಅಕ್ರಮ ಗೋಸಾಗಾಟವನ್ನ ತಡೆದ್ರು ಅಂತ ಹೇಳಿ ಅವರ ಮೇಲೆ ಇನ್ನೇನೋ ಗ್ರಜ್ಜನ್ನ ಇಟ್ಕೊಂಡು ಅವರನ್ನ ಕೊನೆಗಾಣಿಸುವಂತ ಪ್ರಯತ್ನಗಳು ನಡೀತವೆ. ಇದಕ್ಕೇನು ಪ್ರತಿಕ್ರಿಯೆ ಕೊಡ್ತೀರಿ ಸ್ವಾಮೀಜಿಗಳೇ?
ಇದೇ ವಿಷಯಕ್ಕಾಗಿ ನಾವು ಜಿಲ್ಲಾಡಳಿತವನ್ನ ಮತ್ತೆ ಪೊಲೀಸ್ ಅಧಿಕಾರಿಗಳನ್ನ ನಾವು ಆಗ್ರಹ ಮಾಡ್ತೇವೆ.
ಹ್ಮ್ ಹ್ಮ್
ಇಂತಹ ಪ್ರಕರಣಗಳಲ್ಲಿ ನಮ್ಮ ಬಜರಂಗ ದಳದ ಸ್ವಯಂ ಸೇವಕರು ಜೀವನ್ ಮರಣ ಹೋರಾಟವನ್ನ ಪಣಕ್ಕಿಟ್ಟು, ಆ ಮರಣ ಭಯವನ್ನ ಪಣಕ್ಕಿಟ್ಟು ಇಂತಹ ಕೆಲಸವನ್ನ ಮಾಡಿದ್ದಾರೆ ಅಂತಂದ್ರೆ ಅವರನ್ನ ಪ್ರಶಂಸಿಸುವ ಕೆಲಸವನ್ನ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಮಾಡಬೇಕು.
ಹ್ಮ್ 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 ಹ್ಮ್
ಮತ್ತೆ ಇಂತಹ ಗೋರಕ್ಷಕ ಕಾರ್ಯಕರ್ತರ ಮೇಲೆ, ಸ್ವಯಂ ಸೇವಕರ ಮೇಲೆ ಏನ್ ನೀವುಗಳು ಗೂಂಡಾ ಕಾಯ್ದೆಯನ್ನು ಹಾಕ್ತೀರಿ ಅದನ್ನು ಮರುಚಿಂತನೆಗೊಳಪಡಿಸಿ ಅಂತಹ ಕಾರ್ಯಕರ್ತರ ಗೂಂಡಾ ಕಾಯ್ದೆಯನ್ನ ತೆಗೆದು ಅವರನ್ನ ಸಮಾಜ ಸೇವೆಗೆ ಪೊಲೀಸ್ ಇಲಾಖೆ ಜೋಡಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಮಾಡ್ತೇವೆ.
ಹ್ಮ್ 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 ಹ್ಮ್. ಮತ್ತೊಂದು ಸ್ವಾಮೀಜಿಗಳೇ, ಇನ್ನೊಂದು ವಿಚಾರ ವೈರಲ್ ಆಗ್ತಾ ಇದೆ. ಗೋಕಳ್ಳರಿಗೆ ಕಾರ್ಯಕರ್ತರು ಹೊಡೆದಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ನಾವು ಕೇಳಿದಂತಹ ಪಟ್ಟಿಗೆ ಅಲ್ಲಿ ಎಲ್ಲೂ ಕೂಡ ನಮಗೆ ಅದು ವಿಚಾರಗಳು ತಿಳಿದಿಲ್ಲ. ಯಾಕೆ ಕೆಲವೊಂದು ಮಾಧ್ಯಮಗಳು ಈ ರೀತಿಯ ಸುದ್ದಿಗಳನ್ನು ತಿರುಚುವಂತ ಕೆಲಸವನ್ನ ಮಾಡ್ತಾ ಇವೆ ಅಂತೇಳಿ?
ಈಗ ತಿರುಚಿದ್ರೆ ಅವರಿಗೆ ಲಾಭ ಏನು ಅಂತಂದ್ರೆ ನೋಡಿ, ಆ ಇದೇನಿದೆ ವಿಡಿಯೋ ಏನಿದೆ ಅದು ಸಿಕ್ಕಾಪಟ್ಟೆ ವೈರಲ್ ಆಗತ್ತೆ.
ಹ್ಮ್
ವೈರಲ್ ಆದದ್ರಿಂದ ಅವರಿಗೆ ಒಂದಷ್ಟು ಬಂಡವಾಳ ಸಿಗತ್ತೆ.
ಹ್ಮ್ ಹ್ಮ್
ಇವತ್ತು ಎಲ್ಲರೂ ಕೂಡ ಆ ಬಂಡವಾಳಕ್ಕಾಗಿ ಜೀವನವನ್ನ ತೇಯ್ತಾ ಇದ್ದಾರೆ. ಅಂದ್ರೆ ಆ ಸ್ಥಿತಿಗೆ ಬಂದಿದೆ ನಮ್ಮ ವ್ಯವಸ್ಥೆ.
ಹ್ಮ್ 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 ಹ್ಮ್
ಈಗ ಅಲ್ಲಿ ನಡೆದಂತ ಘಟನೆಯನ್ನ ಕಣ್ಣಾರೆ ಕಂಡ ನಮ್ಮ ಒಬ್ಬ ಸ್ವಯಂ ಸೇವಕ ನಮ್ಗೆ ವಿವರಿಸ್ತಾನೆ, ಯಾವುದೇ ರೀತಿಯ ವ್ಯಗ್ರತನಕ್ಕೆ ನಮ್ಮ ಸ್ವಯಂ ಸೇವಕರು ಹೋಗದೆ ಈ ಒಂದು ಪ್ರಕರಣವನ್ನ ಪೊಲೀಸರ ಕೈಗೆ ಕೊಟ್ಟಿದ್ದೇವೆ ಅಂತ ಹೇಳಿ ನಮ್ಮ ಸ್ವಯಂ ಸೇವಕರು ನಮ್ಮಲ್ಲಿ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ.
ಹಾಗಾಗಿ ನಾವು ಕಂಡಿದ್ದೇನು ಅಂತಂದ್ರೆ ಇಂತಹ ಪ್ರಕರಣಗಳಲ್ಲಿ ಸ್ವಯಂ ಸೇವಕರು ಸಿಕ್ಕಾಪಟ್ಟೆ ವ್ಯಗ್ರರಾಗ್ತಾರೆ.
ಹ್ಮ್ ಓಕೆ.
ಅಂದ್ರೆ ಅವರು ಆ ತುಂಬಿಸಿಕೊಂಡು ಹೋಗಿರುವಂತಹ ಪರಿ ಮತ್ತೆ ಅಲ್ಲಿ ನಡೆದಿರುವಂತಹ ಘಟನೆಯಲ್ಲಿ ಅವರು ತೋರಿಸುವಂತಹ ಕರಾಮತ್ತು ಇದನ್ನೆಲ್ಲ ನೋಡಿದಾಗ ನೋಡಿ ಅವರ ಕೈಯಲ್ಲಿ ತಲವಾರಿತ್ತು ಅನ್ನುವ ಒಂದು ಮಾತು ನಮ್ಗೆ ಕೇಳಿ ಬರ್ತದೆ.
ಹ್ಮ್ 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 ಓಕೆ.
ಅಂದ್ರೆ ತಲವಾರು ಹಿಡ್ಕೊಂಡು ಕೂಡ ಅವರು ಅವರನ್ನ ಸ್ವಯಂ ರಕ್ಷಣೆ ಮಾಡಿಕೊಂಡು ಇಂತಹ ವ್ಯಾಪಾರಗಳನ್ನ ಅಥವಾ ಇಂತಹ ಅಕ್ರಮ ದಂಧೆಗಳನ್ನ ಮಾಡ್ಲಿಕ್ಕೆ ಅವರು ಕರ್ತವ್ಯ ನಿರತರಾಗ್ತಾರೆ ಎನ್ನುವುದನ್ನ ನಮ್ಮ ಸನ್ಮಾನ್ಯ ಶಾಸಕರು ಹೇಳ್ತಾರೆ.
ಹ್ಮ್ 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 ಹ್ಮ್
ನಾಳೆ ಇದನ್ನ ಇಲ್ಲ ಅಂತ ಹೇಳಬಹುದು, ಅದು ಬೇರೆ ವಿಷಯ.
ಹ್ಮ್ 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 ಹ್ಮ್
ಆದ್ರೆ ಅದನ್ನ ಮುಚ್ಚಿ ಹಾಕ್ಲಿಕ್ಕೆ ಅವರು ಹೊಡೆದಿದ್ದಾರೆ ಅಂತ ಒಂದು ಪ್ರಕರಣವನ್ನ ಎದುರು ಹಾಕಿದ್ದಾರೆ. ಈಗ ಬೇರೆ ಕೆಲವೆಲ್ಲ ಮಾಧ್ಯಮಗಳು ಅದನ್ನು ಬಿತ್ತರಿಸಿವೆ.
ಹ್ಮ್ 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 ಹ್ಮ್
ಅಂದ್ರೆ ಅವರಿಗೆ ಹೊಡೆದಿದ್ದಾರೆ ಅಂದ್ರೆ ತಲವಾರನ್ನ ಬದಿಗೆ ಹಾಕ್ಲಿಕ್ಕೆ ಈ ಪುಕ್ಕಟೆ ಪ್ರಸಂಗವನ್ನ ಎತ್ತಿ ತೋರಿಸಿದ್ದಾರೆ.
Okay okay okay.
ಯಾಕೆಂದ್ರೆ ಅದರಲ್ಲಿ ತಲವಾರಿತ್ತು ಎನ್ನುವುದನ್ನ ಸನ್ಮಾನ್ಯ ಶಾಸಕರೇ ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಇಂತಹ ವಿಷಯಗಳಲ್ಲಿ ನೋಡಿ ಅವರು ಎಷ್ಟು ಸಜ್ಜಾಗಿ, ಅವರಿಗೂ ಗೊತ್ತಿದೆ ಈ ಬಜರಂಗದಳ ಕಾರ್ಯಕರ್ತರು ಅಲ್ಲಲ್ಲಿ ಕಣ್ಣಿಗೆ ಎಣ್ಣೆ ಹಾಕಿ ಕಾಯ್ತಾ ಇದ್ದಾರೆ ಎನ್ನುವುದು ಅವರಿಗೂ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೆ ವಾಹನದಲ್ಲಿ ತಲವಾರು ಇಟ್ಟುಕೊಂಡು, ಅಂದ್ರೆ ಅಕ್ರಮ ದಂಧೆಗಳನ್ನ ರಕ್ಷಣೆ ಮಾಡಿಕೊಳ್ಳಿಕ್ಕೆ ತಲವಾರು ಇಟ್ಟುಕೊಂಡು ಈ ರೀತಿ ಪ್ರಕರಣಗಳನ್ನ ತಂದುಕೊಳ್ತಾರೆ ಅಂತಂದ್ರೆ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಬೇಕು ಅಂತಲೇ ನಾವು ಸಮಾಜವನ್ನ ಪ್ರಾರ್ಥಿಸ್ತೇವೆ.
ಹ್ಮ್ ಹ್ಮ್ ಎಸ್, ಖಂಡಿತ ಖಂಡಿತ ಸ್ವಾಮೀಜಿಗಳೇ, ಧನ್ಯವಾದಗಳು uplus ಜೊತೆಗೆ ಮಾತಾಡಿದ್ದಕ್ಕೆ.
ಆಯ್ತು, ನಮಸ್ತೆ.
ಎಸ್, ನಮಗೆ ಬಹಳಷ್ಟು ಸಂದರ್ಭದಲ್ಲಿ ಆ್ಯಂಡ್ ಸ್ವಾಮೀಜಿಗಳು ಮಾತನಾಡ್ತಾ ರಿಯಾಕ್ಟನ್ನು ಕೊಡ್ತಾರೆ. ಆ್ಯಂಡ್ ಈ ಒಂದು ಘಟನೆಗೆ ಸ್ಪೆಷಲಿ ಆಗಿ ಹಿಂದೂ ಕಾರ್ಯಕರ್ತರನ್ನ, ಅಂದರೆ ಬಜರಂಗದಳದ ಕಾರ್ಯಕರ್ತರನ್ನ ವಿಶೇಷವಾಗಿ ಶ್ಲಾಘನೆಗೆ ವ್ಯಕ್ತಪಡಿಸಿದ್ರು ಸ್ವಾಮೀಜಿಗಳು. ಯಾಕಂದರೆ ಬಹಳಷ್ಟು ಉತ್ತಮವಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಅಂದರೆ ಅವರಿಗೂ ಗೋಕಳರಿಗೂ ಗೊತ್ತಿದೆ, ನಾವು ಈ ರೀತಿ ಅಕ್ರಮವಾಗಿ ತೆಗೆದುಕೊಂಡು ಹೋಗ್ತಾ ಇರುವಂಥ ಸಂದರ್ಭ ಬಜರಂಗದಳದ ಕಾರ್ಯಕರ್ತರು ಕಾಯ್ತಾ ಕೂತ್ಕೊಂಡಿರ್ತಾರೆ, ಎಲ್ಲಿ ಯಾವಾಗ ಬಂದು ತಡೀತಾರೆ ಅನ್ನುವಂಥದ್ದು ಗೊತ್ತಾಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅವರು ಕೂಡ ತಲವಾರನ್ನ ಇಟ್ಕೊಂಡು ಸಾಗಾಟ ಮಾಡ್ತಾ ಇದ್ರು. ಆ್ಯಂಡ್ ಹೇಳುವಂಥದ್ದು ವಾಸ್ತವ ವಿಚಾರವನ್ನು ತಲುಪಿಸುವಂಥ ಕೆಲಸವನ್ನ ಮಾಡಬೇಕು, ಅದು ಬಿಟ್ಟು ಸೊ ಅಲ್ಲಿ ಹೊಡೆದ್ರು, ಹಲ್ಲೆ ಮಾಡಿದ್ರು ಎಲ್ಲೂ ಕೂಡ ಇಲ್ಲ, ಯಾರೂ ಕೂಡ ಹೇಳ್ತಾ ಇಲ್ಲ. ಪ್ರತ್ಯಕ್ಷದರ್ಶಿಯಾಗಿರುವಂತಹ ಬಜರಂಗದಳದ ಕಾರ್ಯಕರ್ತ ಕೂಡ ಏನು ಅದರ ಬಗ್ಗೆ ಇದಿಲ್ಲ, ಪೊಲೀಸರು ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸೊ ಬೇಕಾಬಿಟ್ಟಿ ಸುದ್ದಿಗಳನ್ನು ತಿರುಚುವಂಥದ್ದು, ತಮಗೆ ಬೇಕಾದ ಹಾಗೆ ಮಾಡುವಂಥದ್ದು ತಪ್ಪು ಅನ್ನುವಂಥದ್ದು. ಏನು ವಾಸ್ತವತೆ ಇದೆಯೋ, ಹೌದು, ಬಜರಂಗದಳದ ಕಾರ್ಯಕರ್ತರು ಕಾರ್ಯಾಚರಣೆ ಮಾಡಿದ್ದಾರೆ, ರಕ್ಷಣೆ ಮಾಡಿದ್ದಾರೆ, 17 ಗೋಗಳನ್ನು ರಕ್ಷಣೆ ಮಾಡಿದ್ದಾರೆ ಅನ್ನುವಂಥದ್ದು ಸರಿ. ಆದರೆ ಮತ್ತೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರಿಗೆ ಯಾರು ಹಲ್ಲೆ ಮಾಡಿದ್ರು? ಇಲ್ಲಿ ನಾವೇ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೇವೆ, ಯಾರಿಗೂ ಕೂಡ ಹಲ್ಲೆ ಆಗಿರುವಂಥದ್ದು ಅಲ್ಲಿ ಕಾಣ್ತಾನೆ ಇಲ್ಲ. ಬದಲಾಗಿ ಯಾವಾಗ ಇನೋವಾ ಕಾರ್ ಅದು ಪಿಕಪ್ಗೆ ಅಡ್ಡ ಬರುತ್ತೋ ಆ ಸಂದರ್ಭದಲ್ಲಿ 4 ಮಂದಿ ದಿಕ್ಕಾಪಾಲಾಗಿ ಓಡ್ತಾರೆ. ಸೊ ತಾವು ಗಮನಿಸಿದ ಹಾಗೆ ಇಬ್ರು ವಿಜುವಲ್ಸ್ಗೆ ಅಂದ್ರೆ CC camera footage ಏನಿದೆ ಸೊ ಅದಕ್ಕೆ ನೇರವಾಗಿ ಓಡಿ ಬಂದಿರುವಂಥದ್ದು, ಇನ್ನಿಬ್ರು ಆ ಕಡೆ ರೋಡಿಗೆ ಓಡಿ ಹೋಗಿರುವಂಥದ್ದು ತಾವು ಗಮನಿಸ್ತಾ ಇರ್ತೀರಿ. ಸೊ ಹಾಗಾಗಿ ಹೇಳುವಂಥದ್ದು, ಈಗ ಎಷ್ಟೇ ಕಾನೂನುಗಳಿದ್ರೂ ಕೂಡ ಅದನ್ನ ದುರುಪಯೋಗ ಪಡಿಸಿಕೊಂಡು ಹೋಗ್ತಾ ಇರುವಂಥದ್ದು ಅದು ಬೇರೆ. ಇನ್ನು ಹಬ್ಬಗಳು ಬರುವಂಥದ್ದು. ಸೊ ಹಬ್ಬಗಳ ಸಂದರ್ಭದಲ್ಲೇ ನಿಜ ಹೇಳಬೇಕು ಅಂತ ಹೇಳಿದ್ರೆ ಎಷ್ಟೋ ಮಂದಿ ಈ ಮುಸ್ಲಿಮರಿಗಂತ ನಾವು ಹೇಳ್ತಾ ಇಲ್ಲ, ಎಷ್ಟೋ ಮಂದಿ ಇದ್ದಾರೆ ಪಾಪ ಉತ್ತಮ ಇದ್ದಾರೆ. ಸೊ ಅವರಿಗೆ ಇಂಥವರಿಂದ ಕೆಟ್ಟ ಹೆಸರುಗಳು ಎಷ್ಟೋ ವ್ಯಕ್ತಿಗಳು ಇರ್ತಾರೆ. ಸೊ ಅಂಥ ಒಂದು ಕಾನೂನನ್ನು ದುರುಪಯೋಗ ಪಡಿಸಿಕೊಳ್ಳುವಂಥದ್ದು ಖಂಡಿತ ಮಾಡಬಾರ್ದು. ಮತ್ತೊಂದು, ಮನುಷ್ಯ ಆಗಿದ್ದ ಕೂಡಲೇ ಅವನಿಗೆ ಸ್ವಲ್ಪ ಬುದ್ಧಿ ಇರುತ್ತೆ, ಸ್ವಲ್ಪ ಏನು ಅಂತ ಹೇಳಿದ್ರೆ ಆ ಹಿಂಸಾತ್ಮಕವಾಗಿ ಸಾಗಿಸುವಂಥ ನೋಡಿ, ಕಾಲು ಮೇಲೆ ಕಟ್ಟಿ ಈ ತಲೆಯನ್ನು ಕೆಳಗೆ ಬಿಟ್ಟು ನೇತಾಡಿಸಿಕೊಂಡು ಹೋಗುವಂಥದ್ದು ನಿಜವಾಗ್ಲೂ ಅದು ಹೀನಕೃತ್ಯ, ಅದು ನಿಜವಾಗ್ಲೂ ಬೇಸರ ತರಿಸುತ್ತೆ. ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಅಕ್ರಮ ಈ ಗೋ ಸಾಗಾಟಗಳಿಗೆ, ಅಕ್ರಮ ಕಸಾಯಿಖಾನೆಗಳಿಗೆ ಕಡಿವಾಣ ಹಾಕುವಂಥದ್ದು, ಸರ್ಕಾರ ಈ ಬಗ್ಗೆ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು, ಪೊಲೀಸರು ಕೂಡ ತೆಗೆದುಕೊಳ್ಳುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.